ಐಪಿಎಲ್ಗೆ ಇನ್ನು ಒಂದು ತಿಂಗಳು ಬಾಕಿ ಇದೆ. ಈಗಾಗಲೇ ಐಪಿಎಲ್ನ ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದೆ. ಒಂದು ಕಡೆ ಕ್ರಿಕೆಟ್ ಅಭಿಮಾನಿಗಳು ಐಪಿಎಲ್ಗಾಗಿ ಕಾಯುತ್ತಿದ್ರೆ, ಇವತ್ತಿನಿಂದ ಕ್ರಿಕೆಟ್ ಲೋಕದಲ್ಲಿ ಮತ್ತೊಂದು ಹಬ್ಬ ಶುರುವಾಗಲಿದೆ. ಹೌದು, ಮಹಿಳೆಯರ ಐಪಿಎಲ್ಗೆ ಇಂದು ಚಾಲನೆ ಸಿಗಲಿದೆ. ಮಹಿಳೆಯರ ಐಪಿಎಲ್ಗೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಂತ ಕರೀತಾರೆ. ಈ ಡಬ್ಲ್ಯೂ ಪಿ ಎಲ್ನ ಎರಡನೇ ಸೀಸನ್ಗೆ ವೇದಿಕೆ ಸಿದ್ಧವಾಗಿದೆ. ಇಂದಿನಿಂದಲೇ ಕಲರ್ಫುಲ್ ಟೂರ್ನಿ ಶುರುವಾಗಲಿದೆ. ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಬೇಗನೆ ಲೀಗ್ ಆರಂಭವಾಗ್ತಾ ಇದೆ. ಉದ್ಘಾಟನಾ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಕಾದಾಟ ನಡೆಸಲಿವೆ. ಕಳೆದ ಸೀಸನ್ನ ಫೈನಲ್ನಲ್ಲಿ ಈ ಎರಡೂ ತಂಡಗಳು ಕಾದಾಟ ಮಾಡಿದ್ವು. ಹರ್ಮನ್ಪ್ರೀತ್ ಕೌರ್ ನಾಯಕತ್ವದ ಮುಂಬೈ ಇಂಡಿಯನ್ಸ್ ಏಳು ವಿಕೆಟ್ಗಳಿಂದ ಗೆದ್ದು ಚಾಂಪಿಯನ್ ಪಟ್ಟ ಅಲಂಕರಿಸಿತ್ತು. ಡೆಲ್ಲಿ ಕ್ಯಾಪಿಟಲ್ಸ್ ರನ್ನರ್ ಅಪ್ಗೆ ತೃಪ್ತಿ ಪಟ್ಟಿತ್ತು. ಕಳೆದ ಬಾರಿ ಭರ್ಜರಿ ಯಶಸ್ಸು ಸಾಧಿಸಿದ್ದ ಡಬ್ಲ್ಯೂ ಪಿ ಎಲ್ ಮೇಲೆ ಈ ಬಾರಿ ಭಾರಿ ನಿರೀಕ್ಷೆ ಹೆಚ್ಚಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಕಳೆದ ಬಾರಿಯ ಡಬ್ಲ್ಯೂ ಪಿ ಎಲ್ ಪಂದ್ಯಗಳು ಮುಂಬೈಗೆ ಮಾತ್ರ ಸೀಮಿತವಾಗಿದ್ವು. ಆದರೆ ಈ ಬಾರಿ ಬೆಂಗಳೂರು ಮತ್ತು ದೆಹಲಿಯಲ್ಲಿ ಪಂದ್ಯಗಳು ನಡೆಯಲಿವೆ. ಮೊದಲ ಪಂದ್ಯಕ್ಕೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಸಾಕ್ಷಿ ಆಗಲಿದೆ. ಒಟ್ಟು ಇಪ್ಪತ್ತ ಮೂರು ದಿನಗಳ ಕಾಲ ಟೂರ್ನಿ ನಡೆಯಲಿದ್ದು, ಎಲಿಮಿನೇಟರ್ ಮತ್ತು ಫೈನಲ್ ಸೇರಿ ಇಪ್ಪತ್ತೆರಡು ಪಂದ್ಯಗಳು ನಡೆಯಲಿದೆ. ಮಾರ್ಚ್ ಹದಿನೈದರಂದು ಮೊದಲ ಎಲಿಮಿನೇಟರ್ ನಡೆದರೆ ಹದಿನೇಳರಂದು ಫೈನಲ್ ನಡೆಯಲಿದೆ. ಈ ಬಾರಿ ಎಲ್ಲಾ ತಂಡಗಳು ಬ್ಯಾಲೆನ್ಸ್ ಆಗಿವೆ. ಎಲ್ಲಾ ತಂಡಗಳಲ್ಲಿ ಸ್ಟಾರ್ ಪ್ಲೇಯರ್ಸ್ಗಳ ದಂಡೇ ಇದೆ. ಎಲ್ಲ ಐದು ತಂಡಗಳಲ್ಲೂ ಸ್ಟಾರ್ ಪ್ಲೇಯರ್ಸ್ ಇರೋದ್ರಿಂದ ಜಿದ್ದಾಜಿದ್ದಿನ ರಣರೋಚಕ ಫೈಟ್ ಮಿಸ್ಸೇ ಇಲ್ಲ. ಮುಂಬೈ ಇಂಡಿಯನ್ಸ್ ಕಪ್ ಗೆಲ್ಲುವ ಫೇವರಿಟ್ ಆಗಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಸ್ಟ್ರಾಂಗ್ ಆಗಿದೆ. Royal Challengers Bengaluru, U P Warriors, Gujarat Titans strong comeback ಮಾಡಲು ಪಣತೊಟ್ಟಿದೆ. ಇನ್ನು ಒಟ್ಟು ನೂರ ಅರವತ್ತೈದು ಮಂದಿ ಆಟಗಾರ್ತಿಯರು ಲೀಗ್ನ ಭಾಗವಾಗಿದ್ದಾರೆ. ಇದರಲ್ಲಿ ನೂರ ನಾಲ್ಕು ಮಂದಿ ಭಾರತದ ಆಟಗಾರ್ತಿಯರಿದ್ದರೆ ಅರವತ್ತ ಒಂದು ವಿದೇಶಿಯರಿದ್ದಾರೆ. ನೂರ ಅರವತ್ತ ಐದರಲ್ಲಿ ಐವತ್ತ ಆರು ಕ್ಯಾಪ್ಡ್ ಪ್ಲೇಯರ್ಸ್ಗಳಾದರೆ ಇನ್ನುಳಿದ ನೂರ ಒಂಬತ್ತು ಅನ್ಕ್ಯಾಪ್ಡ್ ಪ್ಲೇಯರ್ಸ್ಗಳಿದ್ದಾರೆ. ಗುಜರಾತ್ ಟೈಟನ್ಸ್ ತಂಡದಲ್ಲಿ ಹತ್ತು, ಆರ್ ಸಿ ಬಿಯಲ್ಲಿ ಏಳು, ಮುಂಬೈ ಇಂಡಿಯನ್ಸ್ ಮತ್ತು ಯು ಪಿ ವಾರಿಯರ್ಸ್ ತಂಡದಲ್ಲಿ ತಲಾ ಐದು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಮೂವರು ಅನ್ಕ್ಯಾಪ್ಡ್ ಆಟಗಾರ್ತಿಯರಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಉದ್ಘಾಟನಾ ಪಂದ್ಯ ನಡೀತಾ ಇರೋದು ನಮ್ಮ ಚಿನ್ನಸ್ವಾಮಿ ಮೈದಾನದಲ್ಲಿ. ಉದ್ಘಾಟನಾ ಪಂದ್ಯಕ್ಕೂ ಮುನ್ನ ಚಿನ್ನಸ್ವಾಮಿ ಅಂಗಳದಲ್ಲಿ ಭರ್ಜರಿ ಮನರಂಜನೆ ಕಾರ್ಯಕ್ರಮ ನಡೆಯಲಿದೆ. ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್, ಶಾಹಿದ್ ಕಪೂರ್, ಟೈಗರ್ ಶ್ರಾಫ್, ವರುಣ್ ಧವನ್, ಕಾರ್ತಿಕ್ ಆರ್ಯನ್ ಸ್ಟೇಜ್ ಪರ್ಫಾರ್ಮೆನ್ಸ್ ಮೂಲಕ ಅಭಿಮಾನಿಗಳನ್ನ ರಂಜಿಸಲಿದ್ದಾರೆ. ಸಂಜೆ ಆರು ಮೂವತ್ತರಿಂದ ಕಾರ್ಯಕ್ರಮಗಳು ಆರಂಭವಾಗಲಿದೆ. ಸ್ಪೋರ್ಟ್ಸ್ ಏಟೀನ್ ಮತ್ತು ಜಿಯೋ ಸಿನಿಮಾದಲ್ಲಿ ಪಂದ್ಯಗಳು ನೇರ ಪ್ರಸಾರವಾಗಲಿದೆ. ಒಟ್ಟಿನಲ್ಲಿ ಇಂದಿನಿಂದ ಡಬ್ಲ್ಯೂ ಪಿ ಎಲ್ ಕಿಕ್ ಏರಲಿದ್ದು, ಮಹಿಳಾ ಕ್ರಿಕೆಟ್ ಕಾದಾಟ ಕಣ್ತುಂಬಿಕೊಳ್ಳಲು ಕ್ರಿಕೆಟ್ ಫ್ಯಾನ್ಸ್ ಕಾತರರಾಗಿದ್ದಾರೆ. ಡಬ್ಲ್ಯೂ ಪಿ ಎಲ್ ಇವತ್ತು ಆರಂಭವಾಗ್ತಾ ಇದ್ರು ಅಸಲಿ ಆಟ ಶುರುವಾಗೋದು ನಾಳೆಯಿಂದ. ಕಾರಣ, ನಾಳೆ ನಮ್ಮ ಆರ್ ಸಿ ಬಿಯ ಸಿಂಹಿಣಿಯರು ಅಖಾಡಕ್ಕಿಳಿಯಲಿದ್ದಾರೆ.
ಕಳೆದ ಬಾರಿ ಎಡವಿದ್ದ ನಮ್ಮ ಹುಡುಗಿಯರು ಈ ಬಾರಿ ಕಪ್ ಗೆಲ್ಲಲು ಆರಂಭದಲ್ಲೇ ಸಿಡಿಯುವ ಸಾಧ್ಯತೆ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸೀಸನ್ನ ಮಹಿಳಾ ಪ್ರೀಮಿಯರ್ ಲೀಗ್ನ ಅರ್ಧದಷ್ಟು ಪಂದ್ಯಗಳು ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಹೀಗಾಗಿ ತವರಿನಂಗಳದ ಪ್ರೇಕ್ಷಕರ ಬಲದೊಂದಿಗೆ ಆರ್ಸಿಬಿ ಈ ಬಾರಿ ಕಪ್ ಗೆಲ್ಲಲು ಖಂಡಿತವಾಗಿಯೂ ಪ್ರಯತ್ನ ಮಾಡಬಹುದು. ಅಂದಹಾಗೆ ಮೊದಲ ಆವೃತ್ತಿಗೆ ಆಯ್ಕೆ ಮಾಡಿಕೊಂಡಿದ್ದ ಬಹುತೇಕ ಪ್ಲೇಯರ್ಸ್ ಅನ್ನ ಉಳಿಸಿಕೊಂಡಿರುವ ಆರ್ಸಿಬಿ ಕೆಲವೇ ಆಟಗಾರರನ್ನ ಮಾತ್ರ ಬಿಡುಗಡೆ ಮಾಡಿತ್ತು. ನಿಮ್ ಪ್ರಕಾರ ಈ ಬಾರಿ ನಮ್ಮ ಹುಡುಗಿಯರು ಕಪ್ ಗೆಲ್ತಾರಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.